ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ. ಪಾಂಪ್ಲೆಟ್ಗಳನ್ನ ಕೈಯಲ್ಲಿ ಹಿಡ್ಕೊಂಡ್ಮೇಲೆ
ವಿನಂತಿ ಏನ್ ಮಾಡ್ತಾ ಇದೀವಿ ಸರ್ಕಾರಕ್ಕೆ ಅಂತಂದ್ರೆ, ಈಗ ಇದನ್ನ ನಾನು ವಿಚಾರ ಮಾಡ್ತೀನಿ, ಫೈಲ್ ತರಿಸ್ತೀನಿ, ಇದನ್ನ ಸ್ಟಡಿ ಮಾಡ್ತೀನಿ ಅನ್ನುವಂತ ಮೊಮೆಂಟ್ ಇಲ್ಲ ಸರ್. ಏಪ್ರಿಲ್ 24, 2024ನೇ ತಾರೀಕಿಗೆ ಬಹುಮಹಡಿ ಕಟ್ಟಡದಲ್ಲಿ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಕಟಾರಿ ಸಾಹೇಬರ ನೇತೃತ್ವದಲ್ಲೇ ಒಂದು ಸಭೆ ಆಗಿದೆ. ಗ್ರಾಮ ಸಹಾಯಕರ ಬೇಡಿಕೆ ಏನು ಅಂತೇಳಿ, ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಸೇವಾ ಭದ್ರತೆ, ಬಿ ಗ್ರೂಪ್. ಇದನ್ನ ಬಿಟ್ಟು ಅವ್ರು ಏನ್ ಕನ್ಸರ್ಟ್ ಮಾಡ್ತಾರೆ ಅಂದ್ರೆ, 27,000 ರೂಪಾಯಿ ಕನಿಷ್ಠ ವೇತನವನ್ನ ನಿಮಗೆ ಕೊಡ್ತೀವಿ ಅನ್ನುವಂಥದ್ದನ್ನ ಒಂದು ಲಿಖಿತ ಮೂಲಕವಾಗಿ ಅದನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸ್ಕೊಟ್ಟಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ 27,000 ಗ್ರಾಮ ಸಹಾಯಕರಿಗೆ ಕೊಡಬಹುದು. ಯಾರು ಕಳಿಸಿದ್ದಾರೆ? ಮಾತೃ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತ ಪ್ರಧಾನ ಕಾರ್ಯದರ್ಶಿಗಳು ರಾಜೇಂದ್ರ ಕುಮಾರ್ ಕಟಾರಿ ಸಾಹೇಬರು ಕಳಿಸಿದ್ದಾರೆ. ಈಗ ನಮ್ಮ ಇಲಾಖೆಯವರು ಕಳಿಸಿದ್ದಾರೆ ಮೇಲೆ ಫೈನಾನ್ಸ್ ಅವ್ರು ಯಾಕೆ ಅದನ್ನ ಒಪ್ತಾ ಇಲ್ಲ?
ಅದು ಕೇಳಿ.
ಫೈನಾನ್ಸ್ ಅವ್ರು ಯಾಕೆ ಒಪ್ತಾ ಇಲ್ಲ? ಫೈನಾನ್ಸ್ ಅವ್ರು ಯಾಕೆ ಒಪ್ತಾ ಇಲ್ಲ ಅನ್ನುವಂತ ಪ್ರಶ್ನೆ ನಾವು ಮಾಡೋಕ್ಕಿಂತ ಮುಂಚಿತ ನಮ್ಮ ಇಲಾಖೆ ಮಂತ್ರಿಗಳು ಅಥವಾ ನಮ್ಮ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಪ್ರಶ್ನೆ ಮಾಡ್ಬೇಕಾ? ನಾವು ಅದನ್ನ ಕೇಳ್ತಾ ಇದ್ದೀವಿ. ಈಗ ಫೈನಾನ್ಸ್ ಇಲಾಖೆಗೆ ಹೋದ ನಂತರ ಯಾಕೆ ಮತ್ತೆ ಅದು ವಾಪಸ್ ಬರ್ತಾ ಇದೆ? ದಯವಿಟ್ಟು ಯಾವುದೇ ಇಲ್ಲಿ ಮುಲಾಜನೆ ಇಲ್ಲ. ಫೈನಾನ್ಸ್ ದಿಂದ ಏನು ವಾಪಸ್ ಬಂದಿದೆ ಅದಕ್ಕೆ ಅನುಮೋದನೆ ಕೊಡಿ. ಇವತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನ ಇರ್ಬೋದು, ಇವತ್ತು ನಮ್ಮ ಕಂದಾಯ ಇಲಾಖೆ ಪ್ರಸ್ತಾವನೆ ಇರ್ಬೋದು, ಎರಡೂ ಒಂದು ಲಿಖಿತವಾಗಿ ಒಂದು ಅನುಕೂಲಕರ ಸ್ಥಿತಿಯಲ್ಲಿ ಇರೋದ್ರಿಂದ ಇದಕ್ಕೆ ನಾವು ಬಜೆಟ್ ನೋಡ್ತೀವಿ, ಅದನ್ನ ನೋಡ್ತೀವಿ, ಇದನ್ನ ನೋಡ್ತೀವಿ. ದಯವಿಟ್ಟು ಸರ್ಕಾರ ಹೇಳ್ಕೊಡ್ದು ಇವತ್ತು 27,000 ಒಂದು ಆದೇಶ ಕಾಪಿ ತಗೊಂಡು ಬನ್ನಿ. ಇವತ್ತು ನಿವೃತ್ತಿಯಾಗಿ ಬರಿಗೈಯಿಂದ ಹೋಗ್ತಂತ ಗ್ರಾಮ ಸಹಾಯಕರಿಗೆ 10 ಲಕ್ಷ ಇಡ್ಕೊಂಡು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದು ರೆಸಲ್ಯೂಷನ್ ಇದೆ ಕಾಪಿ. ಇವು ಎರಡನೇ ಇವತ್ತು ತಗೊಂಡು ಬನ್ನಿ. ಈ ಸದ್ಯದ ಮಟ್ಟಿಗೆ ಸೇವಾ ಭದ್ರತೆ ಬಿ ಗ್ರೂಪ್ ಏನಿದೆಯಲ್ಲ, ನಂತರ ನಿಮಗೂ ನಾವು ಗೌರವ ಕೊಡ್ತೀವಿ. ನಾವು ನೀವು ಕೂತು ಚರ್ಚೆ ಮಾಡಿ ಆ ನಂತರ ಆ ಬೇಡಿಕೆ ಬಗ್ಗೆ ನಮ್ಮ ಏನು ನಿಲುವು ಅನ್ನುವಂಥದ್ದು ನಾವು ಹೇಳ್ತೀವಿ. ಇವತ್ತು ದಯವಿಟ್ಟು 5 ಗಂಟೆ ಒಳಗೆ ಇವತ್ತು ಕ್ಯಾಬಿನೆಟ್ ನಡೀತಾ ಇದೆ. ಇವು ಎರಡು ಬೇಡಿಕೆಯನ್ನು ಪುರಸ್ಕಾರ ಮಾಡಿಕೊಂಡು ವೇದಿಕೆಗೆ ಬಂದ್ರೆ ಇವತ್ತು ನಾವು ಸರ್ಕಾರಕ್ಕೆ ಮನ್ನಣೆಯನ್ನು ಕೊಡ್ತೀವಿ ಅನ್ನುವಂಥ ವಿಚಾರವನ್ನ ತಮ್ಮ ಮೂಲಕ ನಾವು ಇವತ್ತು ತಿಳಿಪಡಿಸ್ತಾ ಇದ್ದೀವಿ.
ಸರ್, ಈಗಲೂ ಕೂಡ ನೀವು ಇಷ್ಟೆಲ್ಲ ಮನವಿ ಮಾಡಿದ್ರು ಮಾಡಲ್ಲ ಸರ್, ಮುಂದಿನ ನಡೆ ಏನಿರುತ್ತೆ?
ಇಲ್ಲ ಸರ್, ಅವ್ರು ಮಾಡ್ಲಿಲ್ಲ ಅಂದ್ರೆ ಇವತ್ತು ನಾವು ನಮ್ಮ ತಾಳ್ಮೆಯನ್ನ ನಾವು ಕಳ್ಕೋಬೇಕಾಗತ್ತೆ. ನಮ್ಮ ಅನಿರ್ದಿಷ್ಟ ಮುಷ್ಕರವನ್ನ ನಾವು ಮುಂದುವರಿಸಲೇಬೇಕಾಗತ್ತೆ. ಬೇಡಿಕೆ ಈಡೇರೋವರೆಗೆ ಮಾತ್ರ ನಾವು ಮುಷ್ಕರ ಮುಂದುವರಿಸ್ತೀವಿ.
ನಾವು ಈಗ ಕಂದಾಯ ಇಲಾಖೆಯಿಂದ ಈಗ ಕಾರ್ಯದರ್ಶಿಗಳು ಬರಬೇಕು. ಆ ಡಿಪಾರ್ಟ್ಮೆಂಟ್, ಮೊದಲ ಡಿಪಾರ್ಟ್ಮೆಂಟ್, ಆ ಇಲಾಖೆಯವರು ಬಂದು ಏನಾದ್ರು ಗ್ರಾಮ ಸೇವಕರ ಬಗ್ಗೆ ಅವ್ರು ಬಂದು ಇಲ್ಲಿ ಮಾತಾಡ್ಬೇಕು, ಏನಾದ್ರು ಹೇಳ್ಬೇಕು. ಅವ್ರು ಏನಾದ್ರು ಒಂದು ಅಂತಿಮ ತೀರ್ಮಾನ ತಗೊಂಡ್ ಬಂದು ಈ ವೇದಿಕೆಯಲ್ಲಿ ಹೇಳಿದ್ರೆ ನಾವು ಸ್ಟ್ರೈಕ್ ಕಾಲಪ್ ಮಾಡ್ತೀವಿ.
ಸರ್, ಸ್ಟ್ರೈಕ್ ಇದ್ದಿದ್ರೆ ಇವರು ಅಧಿಕಾರಿಗಳ ಕೈಯಲ್ಲಿ ಒತ್ತಡ ತರಿಸ್ಕೊಂಡು ಸಚಿವರುಗಳು ಮಾಡ್ಬೋದಿತ್ತಲ್ಲ ಸರ್?
ಇಲ್ಲ ಅಂತಂದ್ರೆ ನಾವು
ಮಾಡ್ಬೇಕಾಗಿದ್ರೆ ಬಜೆಟ್ ಕೊರತೆ ಅಂತ ಹೇಳಿದ್ರು, ಅದು ನಿಮ್ಗೆ ತೃಪ್ತಿ ತರ್ತಾ ಇಲ್ಲ, ಮಾಧ್ಯಮಗಳಾಗಿ ನಮಗ್ ತೃಪ್ತಿ ತರಲಿಲ್ಲ.
ತರ್ಲಿಲ್ಲ.
ಬಜೆಟ್ ಅಲ್ಲಿ ಸಮಸ್ಯೆ ಇದೆ ಅಂದ್ರೆ ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡದೆ ಹೋದ್ರೇನೆ ಕಂದಾಯನೇ ಕಲೆಕ್ಟ್ ಆಗಲ್ಲ.
ಹೌದು,
ಕಂದಾಯ ಕಲೆಕ್ಟ್ ಆದ್ರೆ ಬೊಕ್ಕಸನೇ ಇರಲ್ಲ. ಬೊಕ್ಕಸ ತುಂಬಿಸೋರು ನಿಮ್ಗೆ ಅವ್ರ ಬಜೆಟ್ ಇಲ್ಲ ಅಂತ ಹೇಳ್ತಾರೆ ಸರ್.
ಈಗ ನೋಡೋಣ, ಈಗ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈಗ ಏನ್ ನಮ್ ಬೇಡಿಕೆ ಇದೆ ಈಡೇರಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈಗ ಹಳ್ಳಿಗಳಲ್ಲೆಲ್ಲ ನಾವು ಜಿಲ್ಲಾವಾರು ತಾಲೂಕುವಾರು ನಾವು ಕೆಲಸ ಮಾಡೋದನ್ನ ಕೈ ಬಿಡ್ತೀವಿ. ಅಲ್ಲೇ ಹೋರಾಟಕ್ಕೆ ನಾವು ಸ್ಟ್ರೈಕ್ ಕರೆ ಕೊಟ್ಟು ಹಳ್ಳಿಗಳಲ್ಲೇ ನಾವು ವೃತ್ತಗಳಲ್ಲೇ ಕೆಲಸ ಮಾಡೋದ ಸ್ಟಾರ್ಟ್ ಮಾಡ್ತೀವಿ, ಸ್ಥಗಿತ ಮಾಡ್ತೀವಿ.
ಫ್ರೀಡಂ ಪಾರ್ಕಲ್ಲಿ ಗ್ರಾಮ ಸಹಾಯಕರ ಒಂದು ಸೇವಾ ಭದ್ರತೆ, ಒಂದು ಕನಿಷ್ಠ ವೇತನ, ಒಂದು ಡಿ ದರ್ಜೆ ನೌಕರರಾಗಿ ವೇತನ ಶ್ರೇಣಿ ಕೊಡಬೇಕು ಅಂತೇಳಿ ಈ ಒಂದು ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ಘನ ಸರ್ಕಾರದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಏನು ಈ ರಾಜ್ಯದಲ್ಲಿ ಹೆಸರು ಗಳಿಸಿರ್ತಕ್ಕಂಥ ನಮ್ಮ ಪೊಮ್ಮಲ್ ಸುನೀಲ್ ಕುಮಾರ್ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಮಾರುತಿ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಇಡೀ ರಾಜ್ಯದ ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಕೇಂದ್ರ ಸಂಘದಿಂದ ಎಲ್ಲ ನಮ್ಮ ಇಡೀ 10,400 ಜನ ಗ್ರಾಮ ಸಹಾಯಕರ ಪದಾಧಿಕಾರಿಗಳಿಂದ ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದಿಂದ ಅವ್ರನ್ನ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಸಾಹೇಬರು ಬೆಳಗಾಮಲ್ಲಿ ಕೂಡ ಗ್ರಾಮ ಸಹಾಯಕರು ಅಂತಂದ್ರೆ, ಯಾಕಂತಂದ್ರೆ ಎಲ್ಲ ಜಿಲ್ಲೆಗಳಲ್ಲಿ ಅವರು ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ಗ್ರಾಮ ಸಹಾಯಕರ ಕಷ್ಟ ನೋವು, ಅವರ ಕಾರ್ಪಣ್ಯಗಳು ಏನು ಅಂತ ಸಾಹೇಬರಿಗೆ ಅರಿವಿದೆ, ಸಾಹೇಬರಿಗೆ ಗೊತ್ತಿದೆ ನಮ್ಮ ಕಷ್ಟ ಏನು ಅಂತ. ನಿಮ್ಗಾಗ್ಬೇಕು, ನನ್ನ ಸಾಹೇಬರನ್ನ ಭೇಟಿ ಸುಮಾರು ಸರಿ ಮಾಡಿದ್ದೀನಿ, ನಿಮ್ಗೆ ಹಾಗೆ ಆಗುತ್ತೆ, ನಾವಿದ್ದೀವಿ, ಏನಾದರೂ ಮಾಡಿ ನಮ್ಮ ಒಂದು ಕಾಲದಲ್ಲಿ ನಿಮ್ಗೆ ಅನುಕೂಲ ಮಾಡಿಕೊಡೇ ಕೊಡ್ತೀವಿ ಅಂತೇಳಿ ಸಾಹೇಬರು ನಮ್ಗೆ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸನ್ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ನಿಮ್ಮೆಲ್ಲರ ಕಟಾರಿಯಾ ಸಾಹೇಬರು ಕೂಡ ನಾವು ಇರೋವರೆಗೆ ಏನಾದರೂ ಮಾಡಿ ಒಂದು ದಾಖಲೆ ಗ್ರಾಮ ಸಹಾಯಕರಿಗೆ ಒಂದು ಏನಾದರೂ ಒಂದು ಭವಿಷ್ಯ ಕೊಟ್ಟು ಭವಿಷ್ಯ ರೂಪಿಸ್ಕೊಡ್ತೀವಿ ಅಂತೇಳಿ ಅವರು ಕೂಡ ನಮ್ಮ ಗ್ರಾಮ ಸಹಾಯಕರ ಪರವಾಗಿದ್ದಾರೆ. ಅವರು ಕೂಡ ಈ ವೇದಿಕೆಯಲ್ಲಿ ಅವರು ಕೂಡ ತುಂಬ ಹೃದಯದಿಂದ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಸನ್ಮಾನ್ಯ ಸಚಿವರು ಕೂಡ ಗ್ರಾಮ ಸಹಾಯಕರ ಪರವಾಗಿದ್ದಾರೆ. ಏನಾದರೂ ಮಾಡಿ ಅವ್ರಿಗೆ ನನ್ನ ಕಾಲದಲ್ಲಿ ಅವ್ರಿಗೆ ಏನಾದರೂ ಒಂದು ಒಳ್ಳೇದು ಮಾಡಲೇಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. ಈಗಾಗಲೇ ಕೇಂದ್ರ ಸಂಘ ಏನು ಒಂದು ತಿಂಗಳಿಂದ ಶ್ರಮ ಪಡ್ತಾ ಇದ್ದೀವಿ. ಇವತ್ತು ನಮ್ಮ ಫೈಲ್ ಮೂವ್ಮೆಂಟು ಏನು ಎತ್ತ ಅಂತ ಕೇಂದ್ರ ಸಂಘದ ಪದಾಧಿಕಾರಿಗಳಿಗೆ ಗೊತ್ತಿದೆ. ಆದ್ರಿಂದ ಏನು ಮಾಡಿ ಇವತ್ತು ಈ ಘನ ಸರ್ಕಾರದಲ್ಲಿ ಬಡವರ ಬಂದು ದೀನ ದಲಿತರ ಅಲ್ಪಸಂಖ್ಯಾತರ ಏನಿವತ್ತು ಎಲ್ಲ ವಿವಿಧ ಯೋಜನೆಗಳನ್ನ ಅನುಷ್ಠಾನಕ್ಕೆ ಈ ಒಂದು ಸರ್ಕಾರ ತಂದಿದೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಗ್ರಾಮ ಸಹಾಯಕರ ಹಳ್ಳಿಯಲ್ಲಿ ಇವತ್ತು ಕೆಳದರ್ಜೆ ನೌಕರರಾದ್ರೂ ಕೂಡ ತಾವೆಲ್ಲ ಸರ್ಕಾರನ ಕರೆದು ಹೊಸಪೇಟೆಯಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮನ ಮಾಡಿ ನಮ್ಮ ಕಂದಾಯ ಇಲಾಖೆಗೆ ಯಾವ ತರ ಸರ್ಕಾರ ಪ್ರಶಂಸೆಯನ್ನು ಕೊಟ್ಟಿದೆ ಅಂತಂದ್ರೆ, ನಾವೆಲ್ಲ ಕಾರ್ಯವೈಖರಿ ಬಗ್ಗೆ ನಮ್ಮ ಸಾಹೇಬರು, ಕಂದಾಯ ಸಚಿವರು ಕಟಾರಿಯಾ ಸಾಹೇಬರು, ನಮ್ಮ ಕಮಿಷನರ್ ಸಾಹೇಬರು, ಉನ್ನತವಾದಂತಹ ಅಧಿಕಾರಿಗಳು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಗ್ರಾಮ ಸಹಾಯಕರು ಇಲ್ಲ ಅಂದ್ರೆ ಕೆಲಸನೇ ಆಗೋದಿಲ್ಲ ಅಂತ ಅಲ್ಲಿ ಹೊಸಪೇಟೆ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಇವತ್ತು ಅವರೆಲ್ಲರಿಗೂ ಕೂಡ ನಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ ಸಾಹೇಬರಿಗೆ, ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ದಿನ ಏನಾದರೂ ಮಾಡಿ ನಾನು ಕೂಡ ಮೂರನೇ ತಲೆಮಾರು, ನಮ್ಮ ತಾತ, ನಮ್ಮಪ್ಪ, ನಾನು ಇವತ್ತು 33 ವರ್ಷಗಳ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ದಿನ ಬೆಲೆ ಏರಿಕೆಗಳಲ್ಲಿ ಜೀವನ ಮಾಡೋದು ಬಹಳ ಕಷ್ಟ ಐತೆ. ಇವತ್ತು ನಮ್ಮ ಮಕ್ಕಳು, ಮಗ ದೊಡ್ಡ ಮಗ MCA ಮಾಡ್ತಾವನೆ, ಇವತ್ತು ಮಗ ಇಬ್ಬರು ಮಕ್ಕಳು ಈಗ BCom ಮಾಡ್ತಾ ಇದ್ದಾರೆ, ಒಬ್ಬ ಡಾಕ್ಟರ್ ಮಾಡಿಸ್ತಾ ಇದ್ದೀನಿ. ಈ ಒಂದು 15,000ದಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ಇದೆ ಸರ್. ನಮ್ಮ ಹೆಂಡತಿ ಮಕ್ಕಳನ್ನ ಪೋಷಣೆ ಮಾಡೋದು ಕಷ್ಟ ಇದೆ ಸರ್. ಇವತ್ತು ನಮ್ಮ ಗ್ರಾಮ ಸಹಾಯಕರು ಸಾಯ್ತಾ ಇದ್ದಾರೆ ಸರ್ ವಯಸ್ಸಾಗಿ. ಇವತ್ತು ನಿವೃತ್ತಿ ಆದ್ರೆ ಏನಮ್ಮ ನಿವೃತ್ತಿಯಾಗಿ ಬಂದಿದ್ಯಾ, ಎಷ್ಟೊಂದಿದ್ಯಾ ದುಡ್ಡು, ನಿಮ್ಮ ಇಲಾಖೆಯಲ್ಲಿ ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ಯಾ ಅಂತ ಹೇಳಿದ್ರೆ, ಏನಿಲ್ಲ ಕಣಮ್ಮ, ಏನಕ್ಕೆ ಕೊಡ್ಲಿಲ್ಲ, ನಾನು ಸರ್ಕಾರದಲ್ಲಿ ನೌಕರಿ, ನಾನು ಗೌರ್ಮೆಂಟ್ ಸರ್ವೆಂಟ್ ಅಲ್ಲ, ನಮಗೆ ಗೌರವ ಧನ ಕೊಡ್ತಾ ಇದ್ರು, ತಿಂಗಳು ತಿಂಗಳ ತಗೊಂಡಿದ್ದು 15,000 ಅಷ್ಟೇ ಅಂತ ಹೇಳ್ತಾರೆ. ಎಷ್ಟು ಬೇಸರ ಸಂಗತಿ. ಇವತ್ತು 65 ವರ್ಷ ಆಗಿ ನಿವೃತ್ತಿ ಆದ್ರೆ ಒಂದು ಓಲ್ಡ್ ಪೆನ್ಷನ್ಗೆ ಅರ್ಜಿ ಹಾಕೊಳ್ಬೇಕು ಗ್ರಾಮ ಸಹಾಯಕ. ಇವತ್ತು ಅದರಿಂದ ಜೀವನ ಮಾಡೋಕ್ಕಾಗುತ್ತಾ? ಇಷ್ಟು ವರ್ಷ ಇಲಾಖೆಯಲ್ಲಿ ದುಡಿದು ಸೇವೆ ಸಲ್ಲಿಸಿ ಇವತ್ತು ರಾಜ್ಯ ಮಟ್ಟದಲ್ಲಿ ರೈತರಿಗೆ, ಬಡವರಿಗೆ ಪ್ರತಿಯೊಂದು ದಾಖಲೆಗಳನ್ನ ನಾವು ಕೊಡ್ತೀವಿ, ನಾವು ಮಾಡಿಸ್ಕೊಡ್ತೀವಿ. ಇವತ್ತೆಲ್ಲ ಸರ್ಕಾರದಲ್ಲಿ ಉನ್ನತವಾದಂತಹ ಅಧಿಕಾರಿಗಳ ಜೊತೆ ಕೆಲಸ ಮಾಡ್ತೀವಿ. ಆದ್ರಿಂದ ಧನ ಸರ್ಕಾರ ಇವತ್ತು ಏನ್ ತಾವು ಬಂದಿದ್ದೀರಿ, ನಮ್ಮ ಗ್ರಾಮ ಸಹಾಯಕರಿಗೆ ಏನಾದ್ರೂ ಒಂದು ಶುಭ ಸಂದೇಶ ತಂದಿರ್ತೀರಿ, ಒಂದು ಒಳ್ಳೇದು ಮಾಡ್ತೀರಿ ಅಂತ ಆಶಾಭಾವನೆ ಇಟ್ಕೊಂಡು ನಿಮ್ಮೆಲ್ಲರಿಗೂ ವೇದಿಕೆಯಲ್ಲಿ ಗೌರವಾನ್ವಿತವಾಗಿ ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ನಮ್ಮ ಮಾರುತಿ ಸಾಹೇಬರು ಕೂಡ, ನಾನು ಹೋಗಿ ಭೇಟಿ ಮಾಡಿದೆ, ನಿಮ್ಗೆ ಆಗ್ಬೇಕು, ದುಡ್ದಿದ್ದೀರಿ, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ ಅಂತೇಳಿ ನಮ್ಮ ಬಗ್ಗೆ ಎಷ್ಟು ಕಾಳಜಿ ಇಟ್ಕೊಂಡು ಗ್ರಾಮ ಸಹಾಯಕರ ಬಗ್ಗೆ ಎಷ್ಟು ಚಿಂತನೆ ಮಾಡ್ತಾರೆ ಅಂತಂದ್ರೆ ಅವ್ರಿಗೂ ಕೂಡ ವಿಶೇಷವಾಗಿ ನಾನು ಈ ವೇದಿಕೆಯಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಬಗ್ಗೆ ಬಹಳ ಕಾಳಜಿ ಇದೆ ಸಾಹೇಬರಿಗೆ, ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಸಾಹೇಬ್ರಿಗೆ ಗೊತ್ತಿದೆ. ಆದ್ರಿಂದ ಏನಾದ್ರೂ ಒಂದು ವಿಶೇಷವಾಗಿ ಒಂದು ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸ್ಕೊಂಡು ಬಂದಿದ್ದಾರೆ ಅಂತ ಆಶಾಭಾವನೆ ಇಟ್ಕೊಂಡು ನಾನು ಈ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ಇನ್ ಮುಂದೆ ಈಗ ಸಾಹೇಬರು ಮಾತಾಡ್ತಾರೆ. ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟಿದ್ರಿ, ನಮ್ಮನ್ನೆಲ್ಲ ಗುರುತಿಸಿ ನಮ್ಮ ಹೋರಾಟಕ್ಕೆ ಮುಷ್ಕರ ಮಾಡ್ತಾ ಇದ್ದಾರೆ ಅಂತೇಳಿ ಸ್ಪಂದಿಸಿ ಅವ್ರ ಕಷ್ಟ ಕಾರ್ಪಣ್ಯಗಳನ್ನು ನೋಡೋಣ ಅಂತೇಳಿ ಇವತ್ತು ಸರ್ಕಾರ ನಮ್ಮ ಆಯುಕ್ತರು ಸಾಹೇಬರನ್ನ, ನಮ್ಮ ಇಲಾಖೆಯವ್ರನ್ನ ಕರೆದಿ ಕಳ್ಸಿಕೊಟ್ಟಿದ್ದಾರೆ. ಅವ್ರಿಗೆ ವಿಶೇಷವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸಿ ನಮ್ಮ ಸಾಹೇಬರು ಮಾತಾಡೋಕೆ ಕೊಡ್ತೀವಿ.